ಭುನಂತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಕೈಯನ್ನ ಉಜ್ರಿ, ಜೋರಾಗಿ ಉಜ್ರಿ. ಹೀಟ್ ಜನರೇಟ್ ಮಾಡ್ಬೇಕು ನೋಡ್ರಿ, ಅಟ್ಟು ಉಜ್ರಿ. ಕಣ್ ಮೇಲೆ ಹಚ್ಕೊಳ್ರಿ, ಮುಖದ ಮೇಲೆ ಹಚ್ಕೊಳ್ರಿ, ತಲೆ ಮೇಲೆ ಹಚ್ಕೊಳ್ರಿ. ಈಗ ನಿಮ್ಮ ಕೈಗಳನ್ನ ನೋಡ್ತಾ ಹೋಗ್ರಿ. ಕೈಯನ್ನ ನೋಡ್ರಿ, ಎರಡು ಕೈಯನ್ನ ನೋಡ್ರಿ. ಕಣ್ ತೆಗೀರಿ ನಿಧಾನವಾಗಿ, ಕೈಯನ್ನ ನೋಡ್ರಿ. ನಿಮ್ಮ ಕನಸುಗಳನ್ನ ಅದಕ್ಕೆ ಹೇಳ್ರಿ, ನಿಮ್ಮ ಇಚ್ಛೆ, ನಿಮ್ಮ ಡ್ರೀಮ್ಸ್ ಅದಕ್ಕೆ ಹೇಳ್ರಿ. ಈಗ ಭೂತಾಯಿಗೆ ನಮನ ಮಾಡ್ರಿ. ಎರಡು ಕೈಯನ್ನ ಹಿಂದ್ ಕಟ್ಕೊಂಡು ಭೂತಾಯಿ ಈ ರೀತಿ ಮಾಡಿದ್ರಿ. ಓಂ ಶಾಂತಿ. ಇವತ್ ನಾವೇನ್ ಕಲ್ತ್ವಿ? ಯೋಗಾಸನ. ಇದನ್ನ ನಾ ಪ್ರತಿನಿತ್ಯ ಒಂದು ತಾಸು ನಾ ಮಾಡ್ತೇನೆ. ನಾ ಯಾಕೆ ಮಾಡ್ತೇನೆ ಹೇಳ್ತೇನೆ ಕೇಳಿ. ನೆಟ್ಟಗೆ ಕುಂಡ್ರಿ ಮೊದಲು, ಬೆನ್ನೇನು ಇದಾದೋ ನೆಟ್ಟಗೆ ಕುಂಡ್ರಿ. ನಾ ಯಾಕೆ ಮಾಡಕತ್ತೆ ಅಂದ್ರ ನನ್ನ ಮೊಣಕಾಲು ಹಿಡಿಯಾಕತ್ತು. ಲಕ್ಷ ಕೊಟ್ಟು ಕೇಳ್ರಿ. ನನಗೆ ಈ ಮೂವತ್ತೊಂದು ವಯಸ್ಸೈತಿ, ನನ್ನ ಮೊಣಕಾಲು ಹಿಡಿಯಾಕತ್ತು, ನನಗೆ ಬೆನ್ನು ಸೊಡ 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 ಹೊಡ್ಸಾಕತ್ತು. ಇಷ್ಟು ಹೊಡ್ಸಾಕತ್ಲ ಬೆನ್ನ ಕೇಳಕ್ ಹೋಗ್ಬೇಡ. ನನಗೆ ಆಪ್ಷನ್ ಬೇರೆ ಇರಲಿಲ್ಲ, ಅದಕ್ಕೆ ನಾ ಆಸನಗಳನ್ನ ಕಲಿಬೇಕಾತು. ಈಗ ನೀವು ಅಜ್ಜಿಗಳ ಮನ್ಯಾಗ ಹೇಳ್ತಾರೆ, ಮೊಣಕಾಲು ಹಿಡ್ದವ್ವ, ಸೊಂಟ ಹಿಡ್ದೈತ್ವಾ. ನಿಮಗೂ ಹಂಗ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಯೋಗಾಸನ ಮಾಡ್ಬೇಕು, ಕಂಪಲ್ಸರಿ ಯೋಗಾಸನ ಮಾಡ್ಬೇಕು. ನಾ ಪ್ರತಿನಿತ್ಯ ಒಂದು ತಾಸು ಇದನ್ನ ಮಾಡ್ತೇನೆ. ಸೊ ನೀವು ಮಾಡ್ರಿ. ಅದಕ್ಕೆ ನಿಮ್ಗೆ ಹೇಳ್ಕೊಟ್ಟೈತಿ. ಇದು ಯಾವಾಗ ಮಾಡ್ಬೇಕ್ರಿ? ಇದ್ರ ಏನ್ ಗಟ್ಟಿ ಆಗ್ತಾವ? ಬೋನ್ ಸ್ಟ್ರಾಂಗ್ ಆಗ್ತಾವ. ಓಕೆ, ಈಗ ಅಕ್ಕೋರ್ ನಿಮಗ ಐಸ್ ಕ್ರೀಮ್ ಇಟ್ಟಾರು. ಹೆಂಗ್?